ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಒಬ್ಬ ಮಹಿಳಾಧಿಕಾರಿಗೆ ಗುಂಡಿಟ್ಟು ಕೊಲ್ಲಲಾಗಿದೆ. ಫಾರ್ಮಸಿ ಪರವಾನಗಿಯನ್ನು ರದ್ದುಪಡಿಸಿದ ಕಾರಣಕ್ಕೆ ಎಫ್ ಡಿ ಎ ಅಧಿಕಾರಿ ಮೂವತ್ತಾರು ವರ್ಷದ ನೇಹಾ ಶೋರೆಯ ತಲೆ ಮತ್ತು ಎದೆ ಭಾಗಕ್ಕೆ ರಿವಾಲ್ವರ್ನಿಂದ ಫೈರ್ ಮಾಡಲಾಗಿದೆ. ಸಾಯುವ ಮುನ್ನ ಆಹಾರ ಮತ್ತು ಔಷಧ ಆಡಳಿತದ ಅಧಿಕಾರಿಯಾಗಿದ್ದ ನೇಹಾ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ಡ್ರಗ್ ಇನ್ಸ್ಪೆಕ್ಟರ್ ಆಗಿದ್ದರು. ಆಗ ಪಂಜಾಬ್ನ ಬಲ್ವಿಂದರ್ ಸಿಂಗ್ ಫಾರ್ಮಸಿ ಕಂಪನಿ ನಡೆಸುತ್ತಿದ್ದು, ಇನ್ಸ್ಪೆಕ್ಟರ್ ನೇಹಾ ತಪಾಸಣೆ ಮಾಡುವಾಗ ಮಾದಕ ವ್ಯಸನಿಗಳು ಬಳಸುವ ಮೂವತ್ತೈದು ಮಾತ್ರೆಗಳು ಬಲ್ವಿಂದರ್ ಸಿಂಗ್ ಫಾರ್ಮಸಿಯಲ್ಲಿ ಸಿಕ್ಕಿ ಆಗ ಅವನ ಲೈಸೆನ್ಸನ್ನು ನೇಹಾ ರದ್ದುಪಡಿಸಿದ್ದರು. ಹತ್ತು ವರ್ಷದ ಆ ಸೇಡನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದ ಬಲ್ವಿಂದರ್ ಸಿಂಗ್ ಈಗ ಎಫ್ ಡಿ ಎ ಅಧಿಕಾರಿ ನೇಹಾ ಕಚೇರಿಗೆ ನುಗ್ಗಿ ರಿವಾಲ್ವರ್ನಿಂದ ಎರಡು ಗುಂಡುಗಳನ್ನು ಹಾರಿಸಿ ಹ್ಯಾಪಿ ಹೋಲಿ ಎಂದಿದ್ದಾನೆ. ಬಳಿಕ ತಾನು ತಲೆ ಮತ್ತು ಎದೆಗೆ ಫೈರ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಐವತ್ತು ವರ್ಷದ ಕೊಲೆಗಡುಕ ಬಲ್ವಿಂದರ್ಗೆ ಪತ್ನಿ, ಒಬ್ಬ ಮಗ ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದು, ಎರಡು ದಿನದ ಹಿಂದಷ್ಟೇ ರಿವಾಲ್ವರ್ ಖರೀದಿಸಿ ಲೈಸೆನ್ಸ್ ಪಡೆದಿದ್ದ. ಇನ್ನು ಕೊಲೆಯಾದ ನೇಹಾ ಪತಿ ವರುಣ್ ಬ್ಯಾಂಕ್ ಉದ್ಯೋಗಿಯಾಗಿದ್ದು, ಅವರಿಗೆ ಎರಡು ವರ್ಷದ ಮಗಳಿದ್ದಾಳೆ. ಘಟನಾ ಸ್ಥಳದಲ್ಲಿ ಡ್ರಗ್ ಆಫೀಸರ್ ನೇಹಾ ಅವರ ಸಂಬಂಧಿಯೊಬ್ಬರ ಆರು ವರ್ಷದ ಮಗಳಿದ್ದು, ರಕ್ತಪಾತ ಕೊಲೆ ಕೊಂಡ ಆ ಮಗು ಶಾಕ್ನಿಂದ ಇನ್ನೂ ಚೇತರಿಸಿಕೊಂಡಿಲ್ಲ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.